ಸೊ ನೋಡ್ರಿಪ್ಪ ಫ್ರೆಂಡ್ಸ, ಟೈಮ್ ಆಗಲೇ ಇವಾಗ ಆರು ಗಂಟೆಗೆ ಐತ್ರಿ. ನಾವು ಎಲ್ಲಿ ಹೊಂಟಿಪ್ಪ ಅಂತ ಹೇಳಿದ್ರೆ ನಾವು ಕುಲಕರ್ಣಿ ಅವ್ರ ದವಾಖಾನೆ ಹೊಂಟಿ ನೋಡ್ರಿ. ತಮ್ಮನಾಗ ಬೆಳಗ್ಗೆ ನಿಂತ್ರ ಗುಳಿಗೆ ಹಾಕಿದ್ದೆ, ಕಡಿಮೆ ಆಗ್ಲಿಲ್ಲ ರೀ. ಸೊ ಹಾಗಾಗಿ ನಾನು ಹ್ಞೂ ಮತ್ತು ಇವತ್ತು ಈಕಿನೂ ಬಿದ್ದು ಬಂದಾಳ್ರಿಪ್ಪ.
ಮಮ್ಮಿ, ಇವತ್ ನಾನು ಬಿದ್ದು ಬಂದೇನಿ.
ಇವತ್ತು ಬೆಳಗ್ಗೆ ನಾ ಬಸ್ನಾಗ ಹೊಂಟಿಲ್ಲ ಅಂತ್ರಿ, ಬಸ್ನಾಗ ಅಂತ ಇಳ್ಯಾಕೆ ಹೋಗಿ ಬಿದ್ದಾಳ.
ಬಸ್ ಇಳಿಯವ, ನಾ ಇಳ್ಯಾಕತ್ತಿದ್ದೆ, ಒಂದ್ ಕಾಲ್ ಕೆಳಗಿತ್ತು, ಒಂದ್ ಕಾಲ್ ಇತ್ತು. ಅವ್ರು ಬಿಟ್ಟು ಬಿಟ್ರುವ ಬಸ್.
ಹ್ಞೂ ಹ್ಞೂ
ನಾ ಕಾಲ್ ತಕೊಸೊಳಗು ಹಿಂಗ ಬಿದ್ದು ಬಿಟ್ಟಣ.
ಹೌದಾ? ನೀನೊಂದು ಇಂಜೆಕ್ಷನ್ ಮಾಡಿಸ್ಕೊಂಬಿಡು. ಇಲ್ಲಿ ನೋಡ್ರಿ ರೋಡ್ ಒಳಗೆ ಹೆಂಗೆ ನಿಂತಾವ ಇವು ಆಕಳ
ಎಮ್ಮಿ ಇವ.
ಎಮ್ಮೆನ.
ಹ್ಮ್
ಇಲ್ಲಿ ಗುರುವಾರ ಸಂತೆ ಒಂದು ಸ್ವಲ್ಪ ಜಾಗ ಇರಂಗಿಲ್ಲ.
ಅಲ್ಲಿ ಎರಡು ಬೆಕ್ ಬರಾಕತ್ತ ನೋಡ್, ಅಲ್ಲಿ ಎರಡು ಬೆಕ್ ಬರಾಕತ್ತ ನೋಡು.
ಇವು ಬೇಕನ? ಹ್ಞೂ ಇವತ್ತು ನೀ ಬೆದ್ದಿ ಅಲ್ಲ, ನಿನ್ ತಲೆ ಹಾಪಾಗೈತೇನ? ಬೆಕ್ಕಿಗೆ ಹೋಗಿ ನಾ ನಾಯಿ ಅನ್ನೋದು, ನಾಯಿಗೆ ಹೋಗಿ ಬೆಕ್ಕನ್ನೋದು, ಏನೋ ಒಣ ಹಾಕ್ಯಾರ.
ಅಯ್ಯಯ್ಯ, ನೀನ ನೋಡ್, ನೀನ ಈಗ. ಮಮ್ಮಿ, ನನಗಿಲ್ಲಿ ಐದು ರೂಪಾಯಿ ಕೊಡು ಕ್ಯಾಂಡಿ ಅದಾದ್ರು.
ಹಾಂ ಹ್ಞೂ
ಹಾ ಮಮ್ಮಿ.
ನೋಡ್ರಿಪ್ಪ ಫ್ರೆಂಡ್ಸ, ನಾವು ದವಾಖಾನಿಗೆ ಅಂತ ಹೇಳಿ ಬಂದಿವಿ. ದವಾಖಾನೆ ಅಂತ ಫುಲ್ ಗದ್ದಲೈತ್ರಿ. ಈಗ ಕುತ್ಕೊಂಡ್ವಿ ಅಂದ್ರೆ ರಾತ್ರಿ ಏನು ಹತ್ತು ಗಂಟೆ ಆಕತ್ತೆ, ಹನ್ನೊಂದು ಗಂಟೆ ಆಕತ್ತೆ ಪಾಳೆ ಬರೋದು.
ಹ್ಮ್ ಒಳಗೆಲ್ಲ ತುಂಬ ಹೊರಗೂ ಬಂದಾರ ಮಂದಿ.
ಹ್ಞೂ ಇವತ್ತು ಸೋಮವಾರ ಅಲ್ಲ, ಯಾಕಂದ್ರೆ ಶನಿವಾರ ಸುಟ್ಟಿ ಇರ್ತೈತಿ.
ಹ್ಮ್
ಶನಿವಾರ ಒಂದ್ಸರ ಇರ್ತಾರ, ಒಂದ್ಸರ ಇರೋದಿಲ್ಲ. ಹಾಗಾಗಿ ನಿನ್ನೆ ಆಯ್ತಾರಲ್ಲ, ನಿನ್ನೆ ಗದ್ದಲ ಇದು ದವಾಖಾನೆ ಇರೋದಿಲ್ಲ. ಇವಾಗ ಸೋಮವಾರ ಅನ್ನೋದ್ರಾಗ ಸಿಕ್ಕಾಪಟ್ಟೆ ಪಾಳೆ ಇರ್ತೈತ್ರಿ. ಹಂಗಾಗಿ ಸುಮ್ಮನೆ ಗುಳಿಗೆ ಔಷಧ ತೊಗೊಂಡು ಹೊಂಟಿ ನೋಡ್ರಿ.
ಸಂಜೆಕ್ ಆಗೈತಿ ಈಗ, ಮತ್ತೆ ಈಗ ಮನೆಗೆ ಹೋಗೋದು ರಾತ್ರಿ ಆಕೈತಿ.
ಇಲ್ಲಿ ಈಗ ನೋಡು ಎಷ್ಟು ಮಂದಿ ಬರ್ತಾರೆ ಗೊತ್ತೇನು ಈಗ ವಾಕಿಂಗ್ಗೆ.
ಅದಕ್ಕೆ ಹ್ಮ್
ಇಲ್ಲಿ ಗ್ರೌಂಡ್ ಐತಲ್ಲ, ಬಂದು ವಾಕಿಂಗ್ ಬಂದು ವಾಕಿಂಗ್ ಮಾಡಿ ಹೋಗ್ತಾರೆ ಎಲ್ಲಾರು.
ಹ್ಮ್
ತಮನ್ನ ಖುಷಿ ಆತಾ ನಿನಗೆ? ತಪ್ಪಿತ್ತಲ್ಲ ಇಂಜೆಕ್ಷನ್ನಿಂದ, ಹೌದಲ್ಲ?
ಹ್ಮ್
ಹ್ಞೂ ಸೋನಾ
ಸವಾಲ್ ಕರೋ ಏಕ್ ಸವಾಲ್ ಸೆ ಹಮ್ಕೋ ಬದಲ್ ದೋ ಕುಛ್.
ಸೋನಿಯಾ ಏನದು
ಬುಕ್ನಾಗಿನ ಅಕ್ಷರ ಎಲ್ಲ ತಲ್ಯಾಗ ಉಳಿಸ್ಕೊಳಕತ್ತೀನಿ
ಕಾಮಿಡಿದ ಇನ್ನೂ ಬರ್ತಲ್ಲನ? ಕಾಮಿಡಿ ಮಾಡಿದ್ವಲ್ಲ ನಾವು.
ನಾನಲ್ಲ, ಹುಡುಕತ್ತಲ್ಲ.
ಹಾಂ
ಹಾ ಮಮ್ಮಿ, ಏನ್ ಗಂಜಿ ಮಾಡಿದ್ದಿ ತಮ್ಮನಾಗ?
ಓಮ ಗಂಜಿ ಮಾಡಿದ್ ನೋಡುವ, ಅನ್ನ ಉಣ ಅಂದ್ರೆ ವಲ್ಲ ಅಂದ್ಲಾಕಿ. ಮತ್ತು ಗುಳಿಗೆ ಒಂದು ತಗೋಬೇಕಾಕಿ, ಅದಕ್ಕೆ ಮತ್ತೆ ಇನ್ನ ಇಲ್ಲ ಅಂದ್ರೆ ಹಂಗ ಇದು ಮಾಡ್ಬಿಡ್ತಾಳಾಕಿ.
ಮಕ್ಕೊಂದಾಳ ಈಗ ಆಕಿ. ಹ್ಮ್ ಮಮ್ಮಿ, ಪುಳಿಯೋಗರೆ ಮಾಡ
ಹ್ಞೂ ಈಗ ನೋಡಲ್ಲಿ ನಳ ಒಂದು ಬಂದವು, ಈಗ ಟೈಮ್ ಆಗ್ಲೇ ಹತ್ತು ಗಂಟೆ ಆಗಕ್ಕೆ ಬಂದೈತೆ.
ತಿನ್ನೋ ಮಮ್ಮಿ. ನನ್ನ ಕಾಲು ಜಗ್ ನೋವು ಆಗಾಕತ್ತೈತ್ವಾ ಮಮ್ಮಿ.
ನೀನು ಗುಳಿಗೆ ತೊಗೊಂಬಿಡು ಅಂತ ತಗೋ. ಅದು ನೋಡು ಹೆಂಗೆ ಮಾಡ್ಕೊಂಬಂದಿ ಕಾಲು.
ನಾಗ ಬೇಕು ಬೇಕಂತ ಮಾಡೀನೇನ?
ಅಲ್ಲ ಹುಷಾರ್ಲಿಂತ್ರ ಇದು ಮಾಡ್ಬೇಕು, ಹುಷಾರ್ಲಿಂತ್ರ.
ನಾ ಜಸ್ಟ್ ಇಳ್ಯಾಕತ್ತಿದ್ದೆ, ಬಸ್ ಹೋಗಾಕತ್ ಬಿಡ್ತು. ಅದು ಸ್ಪೀಡ್ ಒಳಗೆ ನಾ ಬಿದ್ದು ಬಿಟ್ಟೆ.
ಹ್ಞೂ
ಅದು ಚಲೋ ಐತಿ, ನಾ ಬಿದ್ದೇನೆ. ಅಲ್ಲಿ ಸಣ್ಣ ಸಣ್ಣ ಹುಡುಗರು ಇದ್ರು ಪಾಪ, ಬಾಜುನ ಒಬ್ರು ಅಜ್ಜಾರ್ ನಿಂತಿದ್ರು.
ನೋಡು ಪಾಪ ಹಂಗ ಆಗ್ತತ, ಒಂದ್ಸರ ಕನ್ಫ್ಯೂಸ್ ಆಗ್ತತ ಅವರು ಪಾಪ ಡ್ರೈವರ್ಗುರ್ಗೆ.
ಹ್ಮ್ ಅಂದ್ರ ಒಬ್ಬ ಒಬ್ರು ಇಳಿಯಕ ಬಿಡೋದಿಲ್ಲ, ಹತ್ತಾಕತ್ ಬಿಡ್ತಾರೆ ಹಂಗ ಜನ.
ಇಳಿದಿರ್ತಾರ ಅಂತ ಮಾಡಿ ಮುಂದೆ ತೊಗೊಂಡ್ಬಿಡ್ತಾರ. ಹಾ ಅದೇ
ಅವ್ ಹತ್ಕೊಂತ ಹತ್ಕೊಂತ ಇಳಿಯೋ ಯಾರು ಇಲ್ಲ ಇಲ್ಲ ಬಿಡ ಅಂತೇಳಿ ಅವ್ರು ಹೋಗಾಕತ್ ಬಿಡ್ತಾರೆ, ಇಳಿಯೋರಲ್ಲೇ ಬಿದ್ದು ಬಿಡ್ತಾರೆ.
ಹೊಂಟು ಬಿಡ್ತಾರ ಇನ್ನು. ಹೌದೌದೌದು, ಪೂರ ಇಳಿಯೋರು ಇಳಿಯೋ ಮಟನ ಹತ್ತಬಾರ್ದ, ನಿಂದಿರ್ಬೇಕು ಅವ್ರು ಪೂರ ಇಳಿಯೋ ಮಟ ಬಸ್ನಾಗಿನವ್ರು ಎಲ್ಲಾರು, ಆಮೇಲೆ ಹತ್ಬೇಕು.
ಹಂಗ ಆತ್ ನೋಡಿ ಇವತ್ತಿನ ಜೊತೆ. ಹ್ಮ್
ಹಂಗೆ ಮಾಡಂಗನ ಇಲ್ಲ, ಹಂಗಾಗಿ ಕನ್ಫ್ಯೂಸ್ ಆಗ್ಬಿಡ್ತೈತಿ.
ಒಟ್ಟ ಈಗ ಜನ್ರೇಷನ್ ಒಳಗೆ ಯಾರು ನಿಧಾನ ಅನ್ನೋದ ಇಲ್ಲ ನೋಡು ಆಲ್ಮೋಸ್ಟ್.
ಇರ್ಲಿ ಇರ್ಲಿ, ಏನಾಗಂಗಿಲ್ಲ, ಒಂದ್ಸರ ಹಂಗೆ ಆಗ್ತಿರ್ತದೆ ಕನ್ಫ್ಯೂಸ್.
ನಾವು ಮ್ಯಾಮ್ ಹಂಗೆ ಮಾಡ್ತಿರ್ತೀವಂತ.
ಹ್ಞೂ ಈಗ ನೀವು ಊಟ ಮಾಡ್ರಿ, ಆಕೆ ನಾನು ಕೊಟ್ಟು ಈಗ ಬೆಳಿಗ್ಗೆ ಮಾಡಿ ತಗೋ, ಬೆಳಿಗ್ಗೆ ಅನ್ನ ಆಗೈತಂದ್ರೆ.
ನಾನು ಪುಳಿಯೋ ನಾ ಹಕ್ಕ ನೂಡಲ್ಸ್ ಪ್ಯಾಕೆಟ್ ತಗೊಂಡ್ ಬಂದೀನಿ. ಹಕ್ಕ ನೂಡಲ್ಸ್ ಮಾಡೋಣ ನಾಳೆ.
ಹಕ್ಕ ಏನೇನು ತೊಗೊಂಬರ್ತೀವ?
ಹಾಂ,
ನನಗಂತ್ರ ಏನು ಹಕ್ಕ ಪಕ್ಕ ಕುಕ್ಕ ಏನೇನು ತೊಗೊಂಬರ್ತೀನಿ ಇಲ್ವಾ ಇವ.
ನೀ ಯಾವಾಗಾದ್ರೂ ತಿಂದಿದ್ದೇನ? ಮತ್ತು ನಮ್ಮಿಂದ ಅಂದ್ರೆ ತಿನ್ನಾಕತ್ತಿಲ್ಲ.
ಇಂಥವೆಲ್ಲ ತಿಂದಿಲ್ಲ ನೋಡ ನಾನು, ಹಕ್ಕ ಕಿಕ್ಕ ಕುಕ್ಕ.
ಆದ್ರೆ ನೀವು ಏನೇನು ತಿಂದ್ರಿ ಅದನ್ನೆಲ್ಲ ತಿಂದೆ ನೋಡಿ ನಾವು.
ನಾವು ಇದನ್ನೆಲ್ಲ ತಿಂತಿದ್ದಿಲ್ವ ಇವ, ನಮ್ಮ ಮನ್ಯಾಗಿನ ರೊಟ್ಟಿ ಮಜ್ಜಿಗೆ.
ನಿಮ್ಮ ಮಜ್ಜಿಗೆನ ಮಾಡೋದಿಲ್ವಾ?
ಈಗಲ್ಲ, ನಾವು ಸಣ್ಣದ ತಿಂದಿದ್ದು ಹೇಳ್ತೀನಿ ನಾನು. ಅನ್ನ ರೊಟ್ಟಿ ಮನೆಗಿಂದ ಅದ, ಏನು ಮಾಡ್ತಾರದ. ನಾವು ನೂಡಲ್ಸ್ ಪಳಲ್ಸ್ ಏನು ತಿಂದಿಲ್ವ. ಇದು ಗಂಜಿ ಎದ್ರದಪ್ಪ ಅಂತಂದು ಹೇಳಿದ್ರೆ ಜೋಳದ ಹಿಟ್ಟಿನ ಗಂಜಿ ರೀ ಇದು. ನಮ್ಮ ಮನೆಯೊಳಗೆ ಪ್ರತಿಯೊಬ್ರಿಗೆ ಯಾರಿಗಾದ್ರೂ ಆರಾಮಿಲ್ಲಪ್ಪ ಅಂತಂದು ಹೇಳಿದ್ರೆ, ಈಗ ಆರಾಮಿಲ್ಲ ಅಂದ್ರೆ ಬಾಯಿಗೆ ಏನು ರುಚಿ ಬರಲ್ಲ, ಊಟ ಮಾಡೋಕೆ ಒಂಥರ ಆಗ್ತಿರ್ತೈತಲ್ರಿ. ಹಾಗಾಗಿ ನಮ್ಮಮ್ಮ ಎಲ್ಲರಿಗೂ ಈ ಥರ ಜೋಳದ ಹಿಟ್ಟಿನ ಗಂಜಿ ಮಾಡಿ ಅದ್ರೊಳಗೆ ಭಾಳಷ್ಟು ಹಾಲು ಹಾಕಿ ಮಳಿಸಿ ಕೊಟ್ಬಿಡಾರ್ರಿ. ಎಷ್ಟು ರುಚಿ ಹತ್ತತ್ರಿ ಅದು ಆರಾಮಿಲ್ದಾಗ ಬಾಯಿಗೆ. ನಾವು ಎಲ್ಲರಿಗೂ ಈಗ ಅದ ರೂಢಿ ಆಗ್ಬಿಟ್ಟೈತೆ ನೋಡ್ರಿ ನಮಗೂ. ಸಣ್ಣರ್ಲಿಂತ ಹಿಡ್ದು ದೊಡ್ಡರ ಮಟನೂ ನಮ್ಮ ಮನೆ ಒಳಗೆ ಎಲ್ಲರಿಗೂ ಆರಾಮಿಲ್ಲ ಅಂದ್ರೆ ಜೋಳದ ಹಿಟ್ಟಿನ ಗಂಜಿ ರೀ. ಒಂದೊಂದು ಬಟ್ಲು ಗಂಜಿ ಕುಡ್ದು ಗುಳಿಗೆ ತೊಗೊಂಡು ಮಕ್ಕೊಂಬಿಟ್ಟಿಪ್ಪ ಅಂದ್ರೆ ಬೆಳಕು ಕರೆದ್ರಾಗ ಆರಾಮ ಆಗ್ಬಿಡ್ತೈತೆ ರೀ. ಹಂಗೆ ರೀ. ಅದಕ್ಕೆ ನಾನು ತಮ್ಮನಾಗ ಈ ಗಂಜಿನ ಮಾಡೀನಿ ರೀ. ಇದು ಸ್ವಲ್ಪ ಆರಿತಪ್ಪ ಅಂದ್ರೆ ಆಕೆ ಕುಡಿಸಿ ಗುಳಿಗೆ ಕೊಡ್ತೇನೆ ರೀ ಆಕೆಗೆ. ತಮ್ಮನ್ನ ಚಲೋ ಆಗೈತಿ ಗಂಜಿ? ಹ್ಞೂ, ಗಟ ಗಟ ಕುಡಿ, ಕುಡ್ದು ಗುಳಿಗೆ ತಗೊಂತ ಆರಾಮಕತ್ತೆ. ಟೇಸ್ಟ್ ಆಗೈತಲ್ಲ? ಹ್ಞೂ.
The next morning.
Mummy, good morning mummy.
Om Very good morning.
ಚಾ ಮಾಡತ್ತೀಯೇನು?
ಹ್ಞೂ, ಚಾ ಮಾಡಾಕತ್ತೇನೆ ತಡಿ. ಮುಖ ತೊಕೊಂಡಿ?
ಹಾಂ.
ಈಗ ಸ್ವಲ್ಪ ಕಡಿಮೆ ಅನ್ಸೈತೆ?
ಇಲ್ಲ,
ಇಲ್ಲ,
ಇನ್ನೂ ಚಿಂಕ ಬರಾತೈತಿ.
ಒಂದು ಮೂರು ದಿನ ತಗೋ ಗುಳಿಗೆ ಅಂದ್ರೆ ಕಡಿಮೆ ಆಕತಿ.
ಮೂರ ದಿನ ಬರೇ.
ಇದು ಬಾಕ್ಸ್
ಅಯ್ಯ
ಹ್ಞೂ, ಚಾ ಕುಡ್ ತಗೊಂತಡಿ, ಚಾ ಕೆಟ್ಟೇನಿ ಚಾ.
ಮಮ್ಮಿ, ನಾನು ನೈಟಲ್ಲ, ನನಗೆ ರಾತ್ರಿ ಕನಸು ಬಿದ್ದಿತ್ತು.
ಹ್ಞೂ ಹ್ಞೂ
ವಿಜ್ಞಾನ ಟೀಚರಿಂದ ಒಬ್ಬಕಿಂದ ಶಂಶಾದ ಹೋಮ್ವರ್ಕ್ ಮಾಡಿಲ್ಲಂತ ಲೈನ್ಯಾಗೆ ಕುಂದಿಸಿದ್ರಂತ ಟೀಚರ್.
ಹ್ಞೂ
ಅವಾಗ ಒಂದು ಫ್ಯಾನ್ ಬರ್ತೈತಂತ, ಏನ ಶಂಶಾದ ಏನ ಹೋಮ್ವರ್ಕ್ ಮಾಡಿಲ್ಲಂತ, ಶಂಶಾದ ಕೈ ಮುಗಾತಿದ್ಲಂತ.
ಹ್ಞೂ ಹ್ಞೂ ಚಲೋ ಆಯ್ತು ಬಿಡು ಕನ್ಸು.
ರೆಡಿ ಸಾಕು ಬಿಡು ಮಮ್ಮಿ.
ಸಾಕ?
ಹ್ಞೂ ಹ್ಞೂ ಮಲಾಯಿ ನನಗೆ ಒಂದು ಸ್ವಲ್ಪ ಕೊಡು ಮಮ್ಮಿ.
ತಡಿ, ಹಾಲು ಹಾಕ್ತೇನೆ.
ಹ್ಞೂ
ಕೊಡ ಮಮ್ಮಿ ಒಂದು ಸ್ವಲ್ಪ ಮಲಾಯಿ.
ಅದು ಬರ್ಬೇಕಂತ ತಣ್ಣಗಾಗ್ಬೇಕದು, ಅದು ಬುರುಗ್ ಬುರುಗ್ ಇರ್ತೈತದು. ಆಮೇಲೆ ನೋಡ್ರಿ ಇಲ್ಲಿ ನಾಷ್ಟಕ್ಕೆ ಈಗ ಉಪ್ಪಿಟ್ಟು ಮಾಡೇನಿ ರೀ. ಇಲ್ಲಿಗ ಉಪ್ಪಿಟ್ಟು ತಿನ್ನೋಣ್ರಿಪ್ಪ, ಟೈಮ್ ಆಗಲೇ ಭಾಳ ಆತ್ರ, ಹನ್ನೆರಡುವರೆ ಆತ್ರಿ. ಈಗ ನಾಷ್ಟ ಮಾಡಿ ಮತ್ತೆ ಮುಂದಿನ ಕೆಲಸ ಮಾಡ್ತೇನೆ ರೀ. ಚಾಚಿ ಏನೋ ಘಮ ಘಮ ವಾಸನೆ ಎಬ್ಸಿರಲ್ರಿ.
ಓ ಚೂಡ ಮಾಡತ್ತೇನೆ ಸುವನ,
ಅಬ್ಬಾ ಬಾ ಬಾ ಬಾ, ಹೊರಗೆ ಮಳಿ ಬರಾಕತ್ತೈತೆ, ಒಳಗೆ ಬಿಸಿ ಬಿಸಿ ಚೂಡ ರೆಡಿ ಆಕತ್ತವು.
ಚೂಡ ಮಾಡಾಕತ್ತೀನಿ. ಸ್ವಲ್ಪ ಫ್ರೀ ಇದ್ದಾಗ ಒಂದ್ ಕಪ್ ಚಾನು ಚೂಡಾನು ಇದ್ಬಿಟ್ರೆ ಸಾಕು ನಮಗ.
ಹಾಂ ಹೌದೇನ್ರಿ,
ಹಾ ನೋಡ ಎಷ್ಟು ಚಲೋ ಮಾಡತ್ತೇನೆ ನಾನು, ಹೌದಿಲ್ಲ?
ಮಸ್ತ್ ಆಗ್ಯಾವಲ್ರಿ ಚೂಡದೆಲ್ಲ ಐಟಮ್.
ಐಟಮ್ ಎಲ್ಲ ಚಲೋ ಆಗ್ಯಾವ. ಗೋಡಂಬಿ ಹಾಕೇನಿ, ಬಾದಾಮಿ ಹಾಕೇನಿ.
ಹ್ಞೂ ಬಾ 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 ಬಾ, ನೀವು ಮೊದ್ಲೇ ಹೇಳ್ಬೇಕಾಯ್ತ್ರಿ, ನಿಮ್ಮ ಭಯ ಕರ್ಕೊಂಬರ್ತಿದ್ದೆ ನಾನು.
ಏ ಯಾವಾಗ ಬಿಟ್ಟು ನೀ ಯಾಕೆ ಹೋಗ್ಬೇಕು ಬಂದು?
ಬಿಟ್ಟು ಬ ಬಿಟ್ಟು ಬಂದರಿಪ್ಪ ನಾನ, ಕುಂದರಿಪ್ಪ ಬರ್ತೀನಿ ರೀ ನಾನು ಅಂತಂದು ಹೇಳಿ ನೀವು ಒಂದು ಫೋನ್ ಹಚ್ಚಿ ಹೇಳಿದ್ನಂದ್ರೆ ಕರ್ಕೊಂಬರ್ತಿದ್ದು ನೋಡ್ರಿ ನಾನು.
ಹಾ ಎಲ್ಲ ಮಾಡ್ಬಾರ್ದು ನೋಡಿ ಸುಮ್ಮನೆ. ಈಗ ಏನಾಗ್ ತಗೋ ಮಾಡ ಮಾಡಿ ಮಾಡ್ತೇವೆ, ಆಮ್ಯಾಗ ವಾಯ.
ಹಾಂ ಹಂಗಂದ್ರೆ ಹ್ಞೂ. ಸುಲ್ತಾನ ಹೋಗ್ಯಾನೇನ್ರಿ ಕಾಲೇಜಿಗೆ?
ಸುಲ್ತಾನ್ ಹೋಗ್ಯಾನ್ವಾ?
ಹ್ಞೂ
ಮಮ್ಮಿ ನಾನು ತಮ್ಮನ ಹೆಂಗೆ ಮಾಡ್ತೇವೆ ಹಂಗೈತೆ ನೋಡ.
ಹ್ಞೂ
ಆ ನಮ್ಮ ಬೆಕ್ ಸುಮ್ಮನೆ ಕುಂದ್ರ ನೋಡಲ್ಲಿ, ಅದಕ್ಕೆ ಹೋಗಿ ಕಡಿಯಾಕತೈತಿ. ಎಷ್ಟು ಇದ್ರ ಬಾರ್ದು ಇದ್ರದ. ಹಾಂ,
ಅದು ನಾಯಿ ಸುಮ್ ಕುಂತೈತಿ, ಸುಮ್ ಕುಂದ್ರವಲ್ತು ನೋಡಿ ಹೆಂಗೆ ಮಾಡಾಕತ್ತೈತೆ ಅದು ಯಾಕದ.
ಅದು ಸುಮ್ಮನೆ ಕುಂದಿರ್ತೈತಿ. ಇದ ನೋಡಿ ಕಿಡಿಗೇಡಿ ಇದ್ದಿದ್ದು ನೋಡಲ್ಲಿ, ಮತ್ತೆ ಖಾಲಿ ಹೋಗಿ ಮಾಡಾಕತೈತಿ.
ಓಯ್ ಅದು ಸುಮ್ ಕುಂತದ
ಅದ್ರ ಹೆಸರು ಟಫ್ಯಾ. ಅದ್ರ ಹೆಸರೇನು ಹೇಳ?
ಟಫ್ಯಾ ಟಿಂಗ್ಯಾ.
ಇದ್ರ ಹೆಸರೇನು ಹೇಳ?
ಅದಕ್ಕೆ ಬಿಸ್ಕೆಟ್ ಹಾಕ್ಬೇಕು ಅದಕ್ಕೆ ಪಪ್ಪ, ಅದಕ್ಕೆ ಬಿಸ್ಕೆಟ್ ಹಾಕಿ ಹಾಕಿ ಅದೇ ಅದೇ
ಹಾಕಿರ್ತೇನೆ ನಾನು. ಈಗ ನೋಡ, ಈಗ ನೋಡ, ಅಲ್ಲಿ ನೋಡಲ್ಲಿ ನೋಡಲ್ಲಿ. ಅದು ಸುಮ್ಮನೆ ಇರ್ತೈತಿ ಪಾಪ. ಇದು ಅದಕ್ಕೆ ಹೋಗಿ ನೋಡಿಲ್ಲ
ಅದ್ರ ಮುಂದೆ ಲಗಟ ಹೊಡ್ತೈತೆ ಇದು.
ಪಾಪ, ಅದ್ ಜಾಸ್ತಿ ಕಡೋದಿಲ್ಲ, ಸುಮ್ಮನೆ ಬರೀ ಇದು ಮಾಡ್ತೈತಿ ಇದು ಹೊಯ್.
ಹ್ಞೂ ಹ್ಞೂ ಇವಾಗಂತ ನೋಡ್ರಪ್ಪ ನಾವು ಚಾಚಿಯರ್ ಮನೆಗೆ ಹೋಗಿ ಈಗ ಮನೆಗೆ ಬಂದಿರಿ ನಾವು. ಮನೆಗೆ ಬಂದಾದ್ಮೇಲೆ ಊಟ ಮಾಡಿದಿರಿ. ಊಟ ಮಾಡಿ ಈಗ ಅರ್ಬಿ ತಕೊಳಕ್ಕೆ ಬಂದಾರ ನಾನು ನೋಡ್ರಿ. ಇವತ್ತಂತ್ರ ಮಳೆ ಸಿಕ್ಕಾಪಟ್ಟೆ ಹಿಂಗೆ ಹತ್ಕೊಂಡ್ಬಿಟ್ಟತ್ ನೋಡ್ರಿ, ಒಟ್ಟ ಬೆಳಗ್ಲಿಂತ್ರ ಕಡಿಮೆ ಆಗಿಲ್ಲ ರೀ. ನಿನ್ನೆರ ನಳ ಬಂದದ್ದು ಅಂತೇಳಿ ಎಲ್ಲ ಅರ್ಬಿ ಒಗದು ಹಾಕಿದೆ, ಅವ್ನು ತೊಗೊಂಡೋಗಿ ಅಲ್ಲೇ ತಳಗೆ ಹಾಕೇನ್ರಿಪ್ಪ ಹಗ್ಗಕ್ಕೆ, ಯಾವಾಗಾರ ಹಾಕೊಂಡು ಹೋಗಲ್ಲ ಕೂಡ ಅಂತೇಳಿ ಒಂದ್ರ ಮೇಲೆ ಒಂದು ನೋಡ್ರಿ. ಹಿಂಗೆ ಹತ್ಕೊಂಡು ಬಂದ್ರೆ ಎಲ್ಲಿ ನಮ್ಮ ಮನ್ಯಾಗ ಹಾಕಕ್ಕೆ ಜಾಗ ಇಲ್ಲ ಏನಿಲ್ಲ, ಅರ್ಬಿನ ಹೆಂಗೆ ಹಾಕ್ಬೇಕು ಹೆಂಗಿಲ್ಲ ಅಂತೇಳಿ ಅಲ್ಲೇ ಹೊರಗೆ ಒಂದು ಹಗ್ಗ ಕಟ್ಟಿದೈತ್ರಿ ತಳಗೆ. ನಾವು ಸಂದೆ ಹಿಂಗೆ ಹೊಕ್ಕಿವಲ್ರಿ ನಮ್ಮ ಮನೆ ಬಾಗ್ಲಿಗೆ, ಅಲ್ಲೇ ಅಲ್ಲೇ ಹಾಕಿದಾರೆ ಅಷ್ಟು ಅರ್ಬಿನ ಒಂದ್ರ ಮೇಲೆ ಒಂದು ಒಣಕೊಂತ ಬಿಡು ಗಾಳಿಗೆ ಅಂಥೇಳಿ. ಆಮೇಲೆ ಇನ್ನೊಂದು ಏನಪ್ಪ ಅಂತ ಹೇಳಿದ್ರೆ ನನಗಂತೂ ಸಿಕ್ಕಾಪಟ್ಟೆ ಬೇಜಾರಾತ್ರಿಪ್ಪ ಯಾ ನಿನ್ನಿಲಿಂತ್ರ. ಯಾಕಂತ ಹೇಳಿದ್ರೆ ನಮ್ಮ ದೊಡ್ಡಮ್ಮಗ ಆರಾಮಿಲ್ಲಲ್ರಿ, ಅಂದ್ರೆ ನಮ್ಮ ಅಪ್ಪಾರ ಹೋಗ್ರಿ ಆರಾಮಿಲ್ಲ ಅಂತ್ರಿಪ್ಪ, ಜ್ವರ ಬಂದ್ಬಿಟ್ಟು ಅಂತ್ರಿ, ಡೆಂಗು ಜ್ವರ ಅಂತ್ರಿ. ಹಾಗಾಗಿ ಸಿಕ್ಕಾಪಟ್ಟೆ ಇದು ಆಕತೈತ್ರಿ ಮನ್ಸಿಗೆ, ಏನೋ ಒಂಥರ ಬೇಜಾರು ರೀ. ಪಾಪ ಮೊನ್ನೆರ್ ಬಂದು ಹೋಗಿದ್ರು, ಮಾತಾಡ್ಸಿ ಬಂದಿದ್ದೀವಿ ನಾವು, ಆರಾಮಿದ್ರು ಅವಾಗ. ಏಕಾಏಕಿ ಏನಾಯ್ತು ಏನೋ ಅಂಥೇಳಿ ಭಾಳ ಬೇಜಾರಾತ್ರಿ. ನಿನ್ನೆ ನಮ್ಮ ಅಪ್ಪ ವಿಡಿಯೋ ಬಿಟ್ಟಿದ್ರಲ್ರಿ, ಅದನ್ನ ನೋಡಿ. ಇಲ್ಲಾಂದ್ರೆ ನನಗೆ ಗೊತ್ತಾನೇ ಇದ್ದಿದ್ದಿಲ್ಲರಿಪ್ಪ ಅವ್ರಿಗೆ ಆರಾಮ ಇರ್ತಿಲ್ಲ ಅಂತಂದು ಹೇಳಿ. ನಿನ್ನೆ ನಮ್ಮ ಅಪ್ಪ ವಿಡಿಯೋ ಬಿಟ್ಟಿದ ಮೇಲೆ ಗೊತ್ತಾತ್ರಿ ಆರಾಮ ಎಷ್ಟು ಪಾಪ ಎಷ್ಟು ಹೆಂಗಾಗ್ಬಿಟ್ರಲ್ಲ ಅಂತಂದು ಹೇಳಿ.
ಮನ್ಸಿಗೆ ಭಾಳ ಬೇಜಾರಾತು ನನಗಂಕರ. ಆಮೇಲೆ ಇಲ್ಲೇ ಹಡಗಲಿ ಒಳಗೇನ ದವಾಖಾನೆ ಒಳಗೆ ಅದಾರಂತ್ರಿ. ನಾನು ಏನು ಬೇಡ್ಕೊತೀನಿ ಪ ಬಿ ಫಾತಿಮಾಗ ಅಂತ ಹೇಳಿದ್ರೆ, ಬಿ ಫಾತಿಮಾ ಆರಾಮ ಮಾಡ್ರಿಪ್ಪ ಜಲ್ದಿನ ಅವ್ರಿಗೆ. ಏನೋ ಕ ಇದು ಇದ್ರೂ ಎಲ್ಲನ ಕಷ್ಟ ಇದ್ರೂ ಎಲ್ಲನ ತೆಗೆದು ಅವ್ರಿಗೆ ಜಲ್ದಿನ ಆರಾಮಾಗಿ ನಕ್ಕೊಂತ ಮನೆಗೆ ಹೋಗೋಂಗೆ ಮಾಡ್ರಪ್ಪ. ಜ ಲಘೂನ ಆರಾಮಾಗಲಿ, ಎಂಥ ಜ್ವರ ಇದ್ರೂ ಎಲ್ಲ ಕಡಿಮೆ ಮಾಡಲಿ ಅಂತಂದು ಹೇಳಿ ನಾನು ಬೇಡ್ಕೊತೀನಿ ಫ್ರೆಂಡ್ಸ. ನೀವು ಎಲ್ಲರೂ ಬೇಡ್ಕೊರಿಪ್ಪ ನಮ್ಮ ದೊಡ್ಡಮ್ಮನ ಸಂಬಂಧ. ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಹಾರೈಕೆ ಇದ್ರೆ ಎಲ್ಲ ಎಂಥ ಮನುಷ್ಯಗೆ ಏನೋ ಕಷ್ಟ ಇದ್ರೂ ಎಲ್ಲ ಪರಿಹಾರ ಆಗ್ತತ್ರಿ. ನೀವು ಎಲ್ಲರೂ ಸ್ವಲ್ಪ ಬೇಡ್ಕೊರಿಪ್ಪ ನಮ್ಮ ದೊಡ್ಡಮ್ಮನ ಸಂಬಂಧ. ಭಾಳ ಬಂದ್ರೆ ಭಾಳ ನೋಡಿ ಒಂಥರ ಮನ್ಸಿಗೆ ಭಾಳ ಬೇಜಾರಾಗ್ಬಿಡ್ತ್ರಿಪ್ಪ. ಇಲ್ಲ ಅಂದ್ರೆ ನಾವು ಅಲ್ಲಿ ಆ ತಳಗಿನ ಮನ್ಯಾಗಿದ್ದಾಗ ಯಾವಾಗಾರ ಊರ್ಲಿಂತ್ರ ಬರಲಿ ರೀ, ನಾನು ಎರಡು ಮಕ್ಳು ಅದಾವ ಅಂತಂದು ಹೇಳಿ ಬರೋರಿ. ಎಷ್ಟು ಅವ್ರ ಜೋಡಿ ಮಾತಾಡಕತ್ತೀರಿ ಒಂಥರ ನನಗೇನಪ್ಪ ಅಂದ್ರೆ ಫೀಲ್ ಆಗ್ತೈತಂದ್ರೆ ಏನೋ ನಮ್ಮ ತಾಯಿ ಜೊತೆ ಮಾತಾಡೋಂಗೆ ಆಗ್ತೈತ್ರಿ. ಅಷ್ಟು ನನಗೆ ಹಚ್ಕೊಂಡು ಮಾತಾಡ್ತಿದ್ರಿ ಅವರು. ಈಗ ನೋಡಿರಿ, ಈಗ ನಾವು ಈಗ ಹೋಗ್ಬೇಕಂತ ಹೇಳಿದ್ರೆ ನಾವು ಈಗ ಭಾಳ ದಿನ ಆತು ಹೋಗೇ ಇಲ್ರಿ. ನಾವು ಈಗ ಊರಿಗೆ ಹೋಗ್ಬೇಕು, ಹೋಗಿ ಮಾತಾಡ್ಸ್ಕೊಂಬರ್ಬೇಕಂತ ಹೇಳಿದ್ರೆ ಈಗ ತಮ್ಮನ್ನಾಗ ಆರಾಮಿಲ್ರಿ. ಆಮೇಲೆ ಸಾನಿಯಾ ನಿನ್ನೆ ಬಿದ್ದು ಬಂದ್ಬಿಟ್ಟಾಳ್ರಿ, ಆಕಿದು ಕಾಲು ಸಿಕ್ಕಾಪಟ್ಟೆ ನೋವು ಆಗ್ಬಿಟ್ಟತ್ರಿ. ಈ ಮಳೆ ಒಂದು ಹತ್ಕೊಂಡತ್ರಿ. ಹಾಗಾಗಿ ನಾನು ಇಲ್ಲೇ ಇದ್ದು ದೇವ್ರಿಗೆ ಪ್ರಾರ್ಥನೆ ಮಾಡ್ಕೊತೀನಿ ರೀ, ಜಲ್ದಿ ಅವ್ರಿಗೆ ಆರಾಮಾಗಲಿ ಅಂತಂದು ಹೇಳಿ. ಆಮೇಲೆ ನೀವು ಎಲ್ಲರೂ ಬೇಡ್ಕೊ ಅದ ಹೇಳಿದ್ನಲ್ರಿ, ಎಲ್ಲರೂ ಬೇಡ್ಕೋರಿ, ಎಲ್ಲರೂ ಹಾರೈಸ್ರಿ ಆಯಾ ಅಂತಂದು ಹೇಳಿ ನಾನು ಬೇಡ್ಕೊತೀನಿ ರೀ. ನೋಡಿ ಅಂತ ನನಗಂದ್ರೆ ನಿನ್ನಿಲಿಂತ್ರ ಸಮಾಧಾನ ಆಗವಲ್ತ್ರಿ. ಫಸ್ಟ್ ನನಗೆ ಬೇಜಾರಾದಂಗೆ ಆಕತ್ ಬಿಡ್ತ್ರಿ. ಹಂಗೆ ಅಲ್ಲಿ ಬಂದ್ರಪ್ಪ ಅಂದ್ರೆ ನಾ ಅಡುಗೆ ಮಾಡೋ ಮುಂದೆ ಬಂದು ಮಾತಾಡ್ಸೋರು ಕುಂದ್ರಾರು. ಆಮೇಲೆ ಎಲ್ಲನೂ ಅವರು ಎಲ್ಲ ಹೇಳ್ಕೊತಿದ್ರು, ನಾನು ಹೇಳ್ಕೊತಿದ್ದೆ ರೀ. ಒಟ್ಟು ನಮ್ಮ ಅಪ್ಪ ಅಂಗಡಿಗೆ ಅದು ಹೋಗ್ತಿದ್ದೆ ರೀ. ಆಮೇಲೆ ಅವ್ರಿಗೆ ಎಲ್ಲ ಅವರು ಒಂಥರ ತಾಯಿ ಮಗಳು ಇದನ್ನ ಮಾಡ್ದಂಗೆ ಮಾಡ್ತಿದ್ರು. ನಾವು ಕುತ್ಕೊಂಡು ಅಲ್ಲೇ ಮಾತಾಡ್ಕೊತ ಆಮೇಲೆ ಅಡ್ಕೆಯಲ್ಲಿ ಕೊಡ್ತಿದ್ರು ರೀ ರಾತ್ರಿ ಊಟ ಆದ ಕೂಡಲೇ ಬಾರವ್ವ ಹಾಗೆ ಬಾ ಅಂತಂದು ಹೇಳಿ. ಅಷ್ಟು ನನಗೆ ಇದಾಗ್ಬಿಡ್ತು. ನೀನು ಎಲ್ಲನೂ ನೆನಪು ಬಂದ್ಬಿಡ್ತ್ರಿಪ್ಪ ನನಗೆ. ಪಾಪ ಅವ್ರು ನೋಡಿ ಒಂಥರ ನಿನ್ನ ರಾತ್ರಿ ನಾನು ನಿಜವಾಗ್ಲೂ ಹೇಳ್ಬೇಕಂತ ಹೇಳಿದ್ರೆ ಊಟ ಮಾಡೋಕೆ ಆಗಲಿಲ್ಲ ನೋಡ್ರಿ, ಅದನ್ನು ವೀಡಿಯೋ ನೋಡಿ ಹಂಗಾಗ್ಬಿಡ್ತ್ರಿ. ಸೊ ನಾನಂತರ ಬಿ ಫಾತಿಮಾಗ ಆಮೇಲೆ ಸಿದ್ದಪ್ಪಜ್ಜಗ ಇದನ್ನು ಬೇಡ್ಕೊಳ್ಳೋದು, ಜಲ್ದಿನ ಆರಾಮ ಮಾಡ್ರಪ್ಪ ನಮ್ಮ ದೊಡ್ಡಮ್ಮಗ ಅಂತಂದು ಹೇಳಿ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ. ನಾನು ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.